ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಶಿವಕುಮಾರ್ ಮಾತಾಡ್ತಾ ಇರೋದು. ನಮ್ಮ ಗುರುಗಳು ಒಂದು ಕತೆ ಹೇಳಿದರು ಚಿಕ್ಕದಾಗಿ, ಹಣೆ ಬರೋದ ಬಗ್ಗೆ. ಆದಿ ತಪ್ಪಿಸ್ಬೋದಂತೆ, ಹಳ್ಳ ತಪ್ಪಿಸ್ಬೋದಂತೆ, ಬಟ್ ಹಣೆಯಲ್ಲಿ ಬರ್ದಿರೋದು ಯಾರ ಕೈಯಿಂದಲೂ ತಪ್ಸೋಕ್ಕಾಗಲ್ಲಂತೆ. ಅದನ್ನು ಚಿಕ್ಕದಾಗಿ ಒಂದು ಕತೆ ಹೇಳಿದರು, ಅದನ್ನು ನಾನು ನಿಮ್ಮ ಹತ್ರ ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ. ಯಮಧರ್ಮರಾಯ ವೈಕುಂಠಕ್ಕೆ ಹೋಗ್ತಾನಂತೆ ಶ್ರೀಮನ್ ನಾರಾಯಣನ ದರ್ಶನ ಮಾಡೋಕ್ಕೋಸ್ಕರ. ಆ ವೈಕುಂಠಕ್ಕೆ ಹೋದಾಗ ಗರುಡರಾಜ ಆಚೆ ಕೂತಿರ್ತಾನೆ. ಗರುಡನ ಪಕ್ಕ ಒಂದು ಗುಬ್ಬಚ್ಚಿ ಕೂತಿರುತ್ತೆ. ಆವಾಗ ಇವನೇ ಮಾಡ್ತಾನೆ, ಗರುಡಗೆ ಹೋಗಿ ನಮಸ್ಕಾರ ಮಾಡ್ತಾನೆ, ಗುಬ್ಬಚ್ಚಿ ನೋಡ್ತಾನೆ. ಗುಬ್ಬಚ್ಚಿ ನೋಡ್ಬಿಟ್ಟು ಗಡ್ಡ ಕೆರ್ಕೊಂತಾನೆ. ಏನಿಲ್ಲಿ ಗುಬ್ಬಚ್ಚಿ ಹೆಂಗೆ ಬಂತಿಲ್ಲಿ ಅಂತ ಹೇಳ್ಬಿಟ್ಟು ದೃಷ್ಟಿ ಇಟ್ಬಿಟ್ಟು ಗುಬ್ಬಚ್ಚಿನೇ ನೋಡ್ತಾನೆ. ನೋಡಿಬಿಟ್ಟು ಸರಿ ಇರಲಿ ಅಂತ ಹೇಳ್ಬಿಟ್ಟು ನಾರಾಯಣನ ದರ್ಶನ ಮಾಡೋಕೆ ಒಳಗಡೆ ಹೋಗ್ತಾನೆ. ಆಗ ಈ ಗುಬ್ಬಚ್ಚಿ ಡೌಟ್ ಬಂದ್ಬಿಡುತ್ತೆ. ಯಮ ಕಣ್ಣಿಟ್ಟಿದ್ದಾನೆ ಅಂದರೆ ಬಿಡ್ತಾನ ನನ್ನ, ಬಟ್ ನನಗೇನೋ ಕಾದೈತಿ ಅಂತ ಗುಬ್ಬಚ್ಚಿಗೆ ಅನಿಸುತ್ತೆ. ಅನಿಸ್ಬಿಟ್ಟು ಗುಬ್ಬಚ್ಚಿ ಏನು ಮಾಡುತ್ತೆ, ಸೀದಾ ಹೋಗ್ಬಿಟ್ಟು ಗರುಡನ ಹತ್ರ ಹೋಗುತ್ತೆ. ಅಪ್ಪ ಗರುಡ ರಾಜ, ನನಗೆ ಯಮ ದೃಷ್ಟಿ ಇಟ್ಬಿಟ್ಟಿದ್ದಾನೆ, ಕಣ್ಣಿಟ್ಬಿಟ್ಟಿದ್ದಾನೆ, ಅವನು ನನ್ನಂತಲೂ ಬಿಡಲ್ಲ, ದಯವಿಟ್ಟು ನನ್ನ ರಕ್ಷಣೆ ಮಾಡಿ, ನೀನೇ ನನ್ನ ರಕ್ಷಣೆ ಮಾಡಬೇಕು ಅಂತ ಕೇಳ್ಕೊಂತಾನೆ ಅದು ಗುಬ್ಬಚ್ಚಿ. ಆವಾಗ ಗರುಡ ಹೇಳುತ್ತೆ, ಏಯ್, ನಾನು ಶ್ರೀಮನ್ ನಾರಾಯಣನ ವಾಹನ, ನಾನು ನಿನ್ನನ್ನು ಏನು ಮಾಡ್ಯತ್ತದು ಯಮ ಏನು ಮಾಡ್ಯಾನು ನೋಡಿ, ನಿನ್ನ ಒಂದು ಒಂದು ಸುರಕ್ಷಿತವಾದ ಸ್ಥಳಕ್ಕೆ ತಂದಾಗ ನಿನ್ನ ಬಚ್ಚಿಡ್ತೀನಿ ಅಂತ ಹೇಳ್ಬಿಟ್ಟು ಆ ಗುಬ್ಬಚ್ಚಿನ ಕಚ್ಕೊಂಡು ಕ್ಷಣಾರ್ಧದಲ್ಲೇ ಮೇರು ಪರ್ವತಕ್ಕೆ ಹಾರಿ ಹೋಗುತ್ತಂತೆ. ಮೇರು ಪರ್ವತ ಇರೋದು ಎಲ್ಲಿ ಅಂದರೆ, ಈ ಗುಬ್ಬಚ್ಚಿಗೆ 4 ಯುಗಗಳು ಕಳೆದ್ರು ಆ ಮೇರು ಪರ್ವತಕ್ಕೆ ಹಾರಕ್ಕಾಗಲ್ಲಂತೆ. ಅಂದರೆ ಎಷ್ಟು ಜನ್ಮ ಎತ್ತಬೇಕು ಅದಕ್ಕೆ ಗೊತ್ತಿಲ್ಲಂತೆ. ಅಷ್ಟು ದೂರಕ್ಕೆ ಹೋಗ್ಬಿಟ್ಟು ಕ್ಷಣಾರ್ಧದಲ್ಲೇ ಹೋಗ್ಬಿಟ್ಟು ಒಂದು ಗವಿ ಮಾಡಿ, ಒಂದು ವಜ್ರದೊಂದು ಬಾಗಿಲು ಮಾಡಿ, ಅದಕ್ಕೆ ಆಹಾರ ಎಲ್ಲ ಇಟ್ಟು ನೀರೆಲ್ಲ ಇಟ್ಬಿಟ್ಟು ಅದನ್ನ ಕ್ಲೋಸ್ ಮಾಡಿಬಿಟ್ಟು ಸೀದಾ ಬಂದು ಕ್ಷಣಾರ್ಧದಲ್ಲೇ ಬಂದು ವೈಕುಂಠಕ್ಕೆ ಬಂದು ಮತ್ತೆ ಕೂರುತ್ತಂತೆ ಅದು ಗರುಡ. ಆವಾಗ ಯಮ ಶ್ರೀಮನ್ನಾರಾಯಣನ ದರ್ಶನ ಮಾಡ್ಕೊಂಡು ಮತ್ತೆ ವಾಪಸ್ ಆಚೆ ಬರ್ತಾನೆ. ಬಂದ್ಬಿಟ್ಟು ಗರುಡನ ನೋಡ್ಬಿಟ್ಟು ಮತ್ತೆ ನಮಸ್ಕಾರ ಮಾಡ್ತಾನೆ. ನೋಡ್ಬಿಟ್ಟು ಪಕ್ಕದಲ್ಲಿ ಗುಬ್ಬಚ್ಚಿ ನೋಡ್ತಾನೆ, ಗುಬ್ಬಚ್ಚಿ ಇರಲ್ಲ. ಆವಾಗ ಯಮಗೆ ಡೌಟ್ ಬರುತ್ತೆ. ಆವಾಗ ಕೇಳ್ತಾನೆ ಯಾರನ್ನ, ಗರುಡನ್ನ, ಅಪ್ಪ ಗರುಡ ರಾಜ, ನಿನ್ನ ಪಕ್ಕದಲ್ಲಿ ಒಂದು ಗುಬ್ಬಚ್ಚಿ ಕೂತಿತ್ತಲ್ಲ, ಎಲ್ಲೋಯ್ತು? ಅದಕ್ಕೆ ಗರುಡ ಇದನ್ನು ಹೇಳಲ್ಲ ಅಂತಾನೆ. ಏ ಹೇಳಪ್ಪ ಪರವಾಗಿಲ್ಲ, ನಾನು ಏನು ಮಾಡೋಕ್ಕಾಗುತ್ತೆ ಹೇಳು. ಸರಿ ಆಯಿತು, ಯಾಕಂದರೆ ಇವನು ಗರುಡ ಅಲ್ವಾ, ಆಯಿತು ಅಂತ ಹೇಳ್ತಾನೆ. ಯಾಕೆಂದರೆ ಮೇರು ಪರ್ವತ ಹೋಗೋಕೆ ಯಮನ ಕೈಯಿಂದಲೂ ಆಗಲ್ಲ ಕ್ಷಣಾರ್ಧದಲ್ಲೇ ಹೋಗೋಕ್ಕೆ. ಆವಾಗ ನೋಡಪ್ಪ, ನೀನು ಕಣ್ಣಿಟ್ಟಿದೀಯ ಅಂದರೆ ಯಾರನ್ನೂ ಬಿಡಲ್ಲ ಅಂತ ಗೊತ್ತಾಯಿತು. ಅದು ವೈಕುಂಠದಲ್ಲಿ ನಮ್ಮ ರಕ್ಷಣೆಯಲ್ಲಿರೋದು. ಹಾಗಾಗಿ ಅದನ್ನ ರಕ್ಷಣೆ ಮಾಡೋಕ್ಕೋಸ್ಕರ ನಾನು ಮೇರು ಪರ್ವತದಲ್ಲಿ ಹೋಗ್ಬಿಟ್ಟು ಈ ಥರ ರಕ್ಷಣೆ ಮಾಡಿ ಇಟ್ಟು ಬಂದೀನಿ.
ಆವಾಗ ಯಮ ನಗ್ತಾನೆ ಹಿಂಗೆ ನಗಾಡ್ಬಿಟ್ಟು ನಮಸ್ಕಾರ ಮಾಡ್ತಾನೆ. ನಾನು ಬಂದಿದ್ದ ಕೆಲಸ ಆಯಿತು ಅಂತಾನೆ ಯಮ. ಆವಾಗ ಗರುಡ ಕೇಳ್ತಾನೆ, ಏನು ಯಾವ ಥರ ನಿನ್ನ ಕೆಲಸ ಆಯಿತು, ಏನಿದ್ರ ಅರ್ಥ ಏನು ಅಂತ ಗರುಡ ಕೇಳಿದಾಗ ಯಮ ಹೇಳ್ತಾನೆ, ಅಪ್ಪ ನಾನು ಈ ವಿಚಾರದ ಬಗ್ಗೆನೇ ನಾರಾಯಣನ ಹತ್ರ ಕೇಳಿದೆ, ಅದಕ್ಕೆ ಸಾವಿರದೇ ಮೇರು ಪರ್ವತ ನೀನು ಇಟ್ಟಿದೆಯಲ್ಲ ಆ ಗವಿಯಲ್ಲೇ ಇರೋದು ಅದಕ್ಕೆ ಸಾವು. ಆದರೆ ಇದಿರೋದು ನೋಡ್ರೆ ವೈಕುಂಠದಲ್ಲಿ, ಈ ಕ್ಷಣದಲ್ಲಿ ಹೋಗಿ ಅಲ್ಲಿ ಸಾಯಬೇಕು ಅಂದರೆ ಹೆಂಗೆ ಸಾಧ್ಯ ಅಂತ ನನಗೆ ಆಶ್ಚರ್ಯ ಆಗಿತ್ತು. ಆಗ ನಾರಾಯಣನ ಹತ್ರ ಬಂದೆ, ಬಂದ್ಬಿಟ್ಟು ಕೇಳಿದ್ಕೆ ನಾರಾಯಣ ಹೇಳಿರು, ಅಪ್ಪ ಆದಿ ತಪ್ಪಿಸ್ಬೋದು, ಹಳ್ಳ ತಪ್ಪಿಸ್ಬೋದು, ಹಣೆಲಿ ಬರ್ದಿರೋದು ಯಾರೂ ತಪ್ಸೋಕ್ಕಾಗಲ್ಲ. ಅದು ಎಲ್ಲಿ ಸಾಯಬೇಕು ಅಂತಿದೆ ಅದು ಸತ್ತೇ ಸಾಯುತ್ತೆ, ನೀನೇನು ಚಿಂತಿಸ್ಬೇಡ ಹೋಗು ಅಂತ ಶ್ರೀಮನ್ ನಾರಾಯಣ ಹೇಳಿದರು. ಅದು ನಿಜ ಆಯ್ತು ಕಣಪ್ಪ ಅಂತ ಹೇಳಿದಾಗ ಅವಾಗ ಗರುಡ ತಲೆ ಕೆರ್ಕೊಳತ್ತಂತೆ, ಅಯ್ಯೋ ದೇವ್ರೇ, ನಾನೇ ಕರ್ಕೊಂಡಾಗ ಅಲ್ಲಿ ಸಾಯಿಸ್ದಂಗೆ ಆಯ್ತಲ್ಲ ಅಂತ. ಅಂದರೆ ಇದ್ರ ಅರ್ಥ ಏನು ಅಂದರೆ, ಸಾವು ಅಂತ ಬಂದರೆ ಯಾವ ದೇವರು ಕಾಪಾಡೋಕ್ಕಾಗಲ್ಲ. ನಾವು ಬರ್ಬೇಕಾದ್ರೆ ಏನು ಬಂದಿದ್ದೀವಿ, ಹುಟ್ಬೇಕಾರ್ಲೆ ನಾವು ಸಾವನ್ನು ಜೊತೆ ತಗೊಂಬಂದಿರ್ತೀವಿ ಅನ್ನೋದೇ ಇದರ ಅರ್ಥ. ಈ ಥರ ವೀಡಿಯೋಸ್ಗಳು ನೋಡಬೇಕು ಅಂತ ನಿಮಗೆ ಆಸೆ ಇದ್ದರೆ ದಯವಿಟ್ಟು ನನ್ನನ್ನು ಫಾಲೋ ಮಾಡಿ, ನನಗೊಂದು ಲೈಕ್ ಕೊಟ್ಟು ಒಂದು ಕಮೆಂಟ್ಸ್ ಮಾಡಿ. ಜೈ ಹಿಂದ್.